Hi hello good morning. Day one ವ್ಲಾಗ್ಗೆ ಸ್ವಾಗತ ಎಲ್ರಿಗೂ. ಬೆಳಿಗ್ಗೆ ಎದ್ದೆ, ಬೆಳಿಗ್ಗೆ ಎದ್ದಂಗೆ ಏಳು ಗಂಟೆ ಆಗೇ ಹೋಗಿತ್ತು. ಹೋಗಿ ಡೋರ್ ಓಪನ್ ಮಾಡಿದೆ. ಡೋರ್ ಓಪನ್ ಮಾಡ್ದಂಗೆ ಒಂದು ಹೂ ಕಾಣಿಸ್ತು. ಒಂದು ವರ್ಷದಿಂದ ಕಾಪಾಡ್ತಾ ಇದ್ದೀನಿ, ದನಗಳೆಲ್ಲ ತಿನ್ಕೊಂಡು ಹೋಗ್ಬಿಟ್ಟಿತ್ತು. ಸೊ ಒಂದು ಹೂ ಬಿಟ್ಟಿದೆ, ಹಂಗಾಗಿ ವೀಡಿಯೋ ಮಾಡಿಕೊಂಡೆ.
ಚಂದ ಅಂತಾರೆ.
ಹೋಗಿ ಹಂಗೆ ಹೊರಗಡೆ ಎಲ್ಲ ತೊಳೆದು ಪಕ್ಕದ ಮನೆಯವ್ರ ಮನೆ ಹೂ ಬಿಟ್ಟಿತ್ತು, ಎಲ್ಲ ತಗೊಬಂದು ಇಟ್ಟು ಹಂಗೆ ಒಳಗಡೆ ಬಂದೆ. ನನ್ನ ಮಕ್ಕಳು ಮಲ್ಕೊಂಡಿದ್ರು. ಈಗ ನಮ್ಮ ಮನೆಯವರು ಟ್ಯಾಟೂ ಹಾಕ್ತಾರೆ, ಬಟ್ ಪ್ರಾಕ್ಟೀಸ್ ಮಾಡ್ತಾಯಿದ್ರು ಇನ್ನೂ ಚೆನ್ನಾಗಿ ಅಂತ.
ಯಾ ಹೇಳು ಮಗಳು.
ನನ್ನ ಮಗಳನ್ನ ಹೋಗಿ ಏಳಿಸ್ದೆ. ಆಮೇಲೆ ಕಾಫಿ ಇಟ್ಟೆ. ಕಾಫಿಗಿಟ್ಟು ಅವ್ರಿಗೆ ಕೊಟ್ಟು ನಾನು ಕುಡಿದು ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ತೊಳೆದಿಟ್ಟೆ. ಮತ್ತು ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಬೇಕಿತ್ತು. ನಾನು ಆಲ್ರೆಡಿ ಎಲ್ಲ ಅಡುಗೆ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಅಂದರೂ ಒಂದು ಸತಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಗುಡಿಸಿ ಒರೆಸ್ಬೇಕಲ್ಲ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಇನ್ನು ಸ್ವಲ್ಪ ನಿನ್ನೆ ಗುರುವಾರ ಆಗಿರೋದ್ರಿಂದ ರಾಯರ ವಾರ ನಾನು ಮಾಡ್ತೀನಿ, ಹಂಗಾಗಿ ಎಲ್ಲ ಧೂಳೆಲ್ಲ ತಗೊಂಡು ದೇವ್ರ ದೀಪ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿದ್ದೆ. ಸೊ ಇವತ್ತು ಹಾಗೆ ಗುಡಿಸಿ ಒರೆಸ್ಕೊಂಡು ಪೂಜೆ ಮಾಡೋಣ ಅಂದ್ಬಿಟ್ಟು ಗುಡಿಸ್ಕೊಂಡು ಒರೆಸ್ಕೊಂಡೆ. ಮತ್ತು ನಮ್ಮ ಮನೆಯವರು ಮಧ್ಯಾಹ್ನಕ್ಕೆ ಊಟ ಎಲ್ಲ ಪ್ಯಾಕ್ ಮಾಡಿ, ನನ್ನ ಮಗಳಿಗೆ ಲಂಚ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಅವ್ರಿಗೆ ರೊಟ್ಟಿ ಹಾಕ್ಕೊಟ್ಟೆ, ತಿಂಡಿ ತಿನ್ಕೊಳ್ಳಿ ಅಂತ. ಟೈಮ್ ಆಗಿತ್ತು ಅವ್ರಿಗೂ. ಇನ್ನು ನನ್ನ ಮಗಳನ್ನ ರೆಡಿ ಮಾಡಿಸಿ ಇನ್ನು ಅವಳಿಗೆ ನಾನು ತಿಂಡಿ ತಿನ್ನಿಸ್ಬೇಕು, ಅವಳು ತಿನ್ನಲ್ಲ, ನಾನೇ ತಿನ್ನಿಸ್ಕೊಡ್ಬೇಕು.
ತಿರುಗು.
ಆಗಲೇ ಒಂಬತ್ತು ಗಂಟೆ ಆಗೋಕ್ಕಾಗಿದೆ, ಅವಳು ಒಂಬತ್ತುವರೆಗೆ ಆಟೋ ಬರುತ್ತೆ. ಪಾಪ ನನ್ನ ಮಗ ಮಲ್ಕೊಂಡಿದ್ದಾನೆ, ಎತ್ತಿ ಅವನ್ನ ಮೇಲೆ ಮಲಗಿಸಿ ಇನ್ನು ಇವಳನ್ನೆಲ್ಲ ರೆಡಿ ಮಾಡಿ ನಾನು ಸ್ನಾನಕ್ಕೆ ಹೋದೆ. ಸ್ನಾನದಿಂದ ಬಂದು ಇನ್ನು ದೇವ್ರ ದೀಪ ಎಲ್ಲ ಇಟ್ಟು, ದೇವ್ರ ದೀಪ ಇಟ್ಟಾದಮೇಲೆ ಇನ್ನು ನನ್ನ ಮಗಳಿಗೆ ಹಾಯ್ ಹೇಳಮ್ಮ ಅಂತಂದೆ. ವೀಡಿಯೋ ಮಾಡ್ಕೋತಾ ಇರೋದನ್ನ ನೋಡ್ತಾಯಿದ್ಲು, ಹಾಯ್ ಹೇಳಮ್ಮ ಅಂತ ಹೇಳ್ದೆ.
ಹಾಯ್ ಹೇಳು.
ಹಾಗೆ ಇವತ್ತು ದೀಪ ಎಲ್ಲ ಇಟ್ಟು ಇನ್ನು ಸ್ವಲ್ಪ ಕೆಲಸ ಇತ್ತು, ಮತ್ತೆ ಮಾಡ್ಕೊಳ್ಳೋಣ ಅಂತ ಇನ್ನು ನನ್ನ ಮಗ ಏಳು ಗಂಟೆ ವೆಯ್ಟ್ ಮಾಡಿ ವೆಯ್ಟ್ ಮಾಡ್ತಾಯಿದ್ದೆ. ಇವತ್ತಿನ ವೀಡಿಯೋ ಇಷ್ಟೇ.